ಹಾಯ್ ಗೆಳೆಯರೇ, ಇವತ್ತು ನಾವು ಮೂರು ಜನ ಸೇರಿಕೊಂಡು ಇಲ್ಲಿ ಗಂಡಿಕೋಟೆಗೆ ಬಂದಿದ್ದೇವೆ. ಇದನ್ನ ಗ್ರ್ಯಾಂಡ್ ಕ್ಯಾನಿಯನ್ ಆಫ್ ಇಂಡಿಯಾ ಅಂತ ಕರೀತಾರೆ. ಸೊ ಇದು ಒಂದು ನೋಟ, ಗಂಡಿಕೋಟದ ನೋಟ. ನೋಡಿ, ದೂರ ಅದು ಪೆನ್ನಾ ನದಿ, ಆಮೇಲೆ ಇದು ರುದ್ರ ರಮಣೀಯ ದೃಶ್ಯ. ಸೊ ಇಲ್ಲೆಲ್ಲ ಏನಂದ್ರೆ ಈ ಕ್ಯಾಂಪ್ ಟೆಂಟ್ಗಳು ಅವರು ರೆಂಟಿಗೆ ಕೊಡ್ತಾರೆ. ಸೊ ಇದರಲ್ಲೇ ನಾವು ಇರೋದು. ಒಂದು ತಗೊಂಡಿದ್ದೀವಿ ನಾವು, ಮೂರು ಜನ ಸೇರಿಕೊಂಡು. ಒಂದು ಇಲ್ಲಿದೆ ನೋಡಿ, ಎ ಸಿ ಟೆಂಟ್ ಅಂತಾರೆ ಇವಕ್ಕೆ. ಈ ಟೆಂಟಲ್ಲಿ ಒಂದು ದಿವಸ ಸ್ಟೇ ಮಾಡ್ಬೋದು. ಸೊ ನನ್ನ ಜೊತೆ ಜೈಶಂಕರ್ ಬಂದಿದ್ದಾರೆ, ಮತ್ತೆ ವಿಶ್ವಜಿತ್ ಬಂದಿದ್ದಾರೆ. ಸೊ ಅದರ ಜೊತೆಗೆ ನಾವು ಇಲ್ಲಿ ಒಂದು ಕೆಲವು ಜನರು ಮಾತಾಡ್ಸಿದ್ವಿ, ಅವರು ಬೈಕರ್ಸು. ಸೊ ಅವ್ರು ವೆಸ್ಟ್ ಬೆಂಗಾಲಿಂದ ಸಹ ಇಲ್ಲಿ ನೋಡೋಕೆ ಬಂದಿದ್ದಾರೆ. ಸೊ ಇದೊಂದು ಒಳ್ಳೆ ಪ್ಲೇಸ್ ಇದು. ಬೆಂಗಳೂರಿಂದ ಒಂದು ಆರು ಆರು ತಾಸು ಜರ್ನಿ ಮಾಡಿ ಬಂದು ನೋಡ್ಕೋಬೋದು.